ಯಾರು 7 ಗಂಟೆ ಆದ್ರೂ ಬರಂಗಿಲ್ಲ ಅಂತ ಇದೆ, ಅದ್ರ ಬಗ್ಗೆ ಏನಾದ್ರು ಹೇಳಕ್?
ಹೌದು. ಹೌದು ಮೇಡಮ್, ಅದು ಒಂದು ವಿಶೇಷ ಇದೆ. ಏನು ಅಂದ್ರೆ
ನನ್ನ ಬಗ್ಗೆ ಇಂಟ್ರೊಡಕ್ಷನ್ ಕೊಡ್ತೀನಿ. ಸೊ ನನ್ನ ಹೆಸರು Chaithra Konde ಅಂತ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Chaithra Konde YouTube channel. So ನಮ್ಮೂರ ಜಾತ್ರೆ ಹೇಗಾಯಿತು ಅಂತ ನೀವು ನೋಡಬೇಕಾದ್ರೆ ಫಸ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಂಪ್ಲೀಟಾಗಿ ನನ್ನ ಯೂಟ್ಯೂಬ್ ಬ್ಲಾಗ್ನ ವಾಚ್ ಮಾಡಿದ್ರೆ ನಮ್ಮೂರ ಜಾತ್ರೆ ಹೇಗಾಯಿತು, ಮತ್ತು 64 ಹಳ್ಳಿ ಪ್ಲಸ್ 16 ತೇರು ಸೇರಿಕೊಂಡು ಜಾತ್ರೆ ಮಾಡ್ತಾರೆ, ಏನಿದ್ರ ವಿಶೇಷ ಅಂತ ನೀವು ತಿಳ್ಕೊಬೋದು. ಸೊ ಇದು ನಮ್ಮೂರು ಕುರ್ಜು. ನಮ್ಮೂರಿಂದ 12 ಗಂಟೆ 12:30ಯಲ್ಲಿ ಹೊರಟು then ನಾವು ಜಾತ್ರೆಗೆ ಹೋಗ್ಬೇಕಾದ್ರೆ ಆನ್ the way ಮೆರವಣಿಗೆ ದೇವರು ಆ ಊರಿಂದ ನೆಲೆ ದೇವ್ರ ಹತ್ರ ಹೋಗೋ ಒಂದು ದೃಶ್ಯ ನನಗೆ ಸಿಕ್ತು. ಸೊ ಅದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಜನ ಕೇಳ್ತಿದ್ರು, ಮೆರವಣಿಗೆ ದೇವರು ಮತ್ತು ನೆಲೆ ದೇವರು ಬೇರೆ ಬೇರೆ ಕಡೆ ಇದೆ, ಯಾಕೆ ಈ ಥರ ಅಂತ ಅಂದಾಗ ನನಗೂ ತುಂಬ ಕ್ಯೂರಿಯಾಸಿಟಿ ಬಂತು, ಹೌದಲ್ವಾ ಬೇರೆ ಬೇರೆ ಊರಲ್ಲಿ ಯಾಕಿದೆ ಅಂತ ಅಂದ್ಕೊಂಡು ನಾನು ತುಂಬ ವಯಸ್ಸಾಗಿರೋರನ್ನ ಕೇಳಿದಾಗ ಅವ್ರು ಹೇಳಿದ್ದು ದೇವ್ರ ಶಾಪ ಕೊಟ್ಟಿರೋದದು. ಮೆರವಣಿಗೆ ದೇವರಿರೋ ಊರವರು ಆ ದೇವ್ರನ್ನ ನೋಡಬೇಕು ಅಂತ ಅಂದ್ಕೊಂಡ್ರೆ ಅವರು ಸುತ್ತ ಇರೋ 16 ಹಳ್ಳಿಯಲ್ಲಿಯೂ ಹೋಗಿ ಭಿಕ್ಷೆ ಬೇಡ್ಕೊಂಡು, ಮೀನ್ಸ್ ಮಡ್ಲಕ್ಕಿ ತೊಗೊಂಡು ಅದಾದಮೇಲೆ ಕೆಂಡದಲ್ಲಿ ನಡ್ಕೊಂಡು ಬಂದು ದೇವ್ರಿಗೆ ಮುಖ ತೋರಿಸ್ದಲ್ಲೇ ಕೂತ್ಕೊಬೇಕು ಅನ್ನೋದೊಂದು ಸಂಪ್ರದಾಯ, ಅದು ದೇವ್ರು ಕೊಟ್ಟಿರೋದೊಂದು ಶಾಪ ಅಂತ ಹೇಳಿದರು. ಸೊ ಅದಕ್ಕೆ ಈಗಲೂ 15 ದಿನದ ಮುಂಚೆನೇ, ಜಾತ್ರೆ ನಡೆಯೋ 15 ದಿನದ ಮುಂಚೆನೇ ಮೆರವಣಿಗೆ ದೇವ್ರನ್ನ ಎತ್ಬಿಟ್ಟು ಅದನ್ನು 16 ಹಳ್ಳಿ ಅಂದರೆ 16 ಹಳ್ಳಿ ಅಂತ ಹೇಳ್ತಾರೆ, 64 ಹಳ್ಳಿಗಳಿಗೂ ಕರ್ಕೊಂಡೋಗಿ ಎಲ್ಲರ ಹತ್ರನೂ ಮಡ್ಲಕ್ಕಿ ತುಂಬಿಸಿ ಅದಾದಮೇಲೆ ಜಾತ್ರೆ ದಿನ ದೇವ್ರನ್ನ ನೆಲೆ ದೇವ್ರ ಹತ್ರ ಕರ್ಕೊಂಬರ್ತಾರೆ. ಇದು ನಮ್ಮ ಊರಿನ ಜಾತ್ರೆಯ ಸಂಪ್ರದಾಯ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹೋಗ್ತಾ ಇರೋದು ಎಲ್ಲ ಊರಿನ ಕುರ್ಜು, 16 ಕುರ್ಜು ಅಂತ ಹೇಳ್ತಾರೆ. ಸ್ವಲ್ಪ ಜಾಸ್ತಿನೇ ಆಗುತ್ತೆ, 120ವರೆಗೂ ಕುರ್ಜು ಇವಾಗ ರೀಸೆಂಟಾಗಿ ಬರ್ತಿದ್ದಾವೆ. ಸೊ ನೋಡ್ತಿದ್ದೀರಲ್ಲ, ಇದು ಎಲ್ಲ ಊರಿಂದ ಹೊರಡ್ತಿರೋ ಕುರ್ಜುಗಳು. ಒಬ್ಬೊಬ್ಬರು ಟ್ಯಾಕ್ಟ್ರಿಯಲ್ಲಿ ಕರ್ಕೊಂಡು ಹೋಗ್ತಾರೆ, ಇನ್ನೊಬ್ಬರು ಎತ್ತಿನ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾರೆ, ಅವ್ರ ಕನ್ವೀನಿಯೆಂಟ್ ಇದು. ಸೊ ನಾನು ಹಾಗೆ ರ್ಯಾಂಡಮಾಗಿ ವೀಡಿಯೋಸ್ನೆಲ್ಲ ಕ್ಲಿಕ್ ಮಾಡಿದೆ, ನಿಮಗೆ ತೋರಿಸ್ಬೇಕಿತ್ತು ಹೇಗೆ ನಡೆಯುತ್ತೆ ನಮ್ಮೂರ ಜಾತ್ರೆ ಅಂತ. ಸೊ 16 ಕುರ್ಜು ಬರುತ್ತೆ, ಹೆಂಗಿರುತ್ತೆ ಅನ್ನೋದು ಕ್ಯೂರಿಯಾಸಿಟಿ ಎಲ್ಲರಿಗೂ ಇರುತ್ತಲ್ವ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ಕೊಂಡು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಕುರ್ಜು ಜೊತೆಗೆ ತುಂಬ ಜನ ಎತ್ತುಗಳ್ನು ಕರ್ಕೊಂಬರ್ತಾರೆ ಜಾತ್ರೆಗೆ. ಅದು ಒಂದು ವಿಶೇಷತೆ ನಮ್ಮೂರಲ್ಲಿದೆ. ಎಲ್ಲ ಊರುಗಳಿಂದನೂ ಒಂದೊಂದು ಜೊತೆ ಎತ್ತುಗಳು ಕುರ್ಜು ಜೊತೆ ಕರ್ಕೊಬರ್ತಾರೆ.
ಚೈತ್ರ ಅಂದ್ಬಿಟ್ಟು ಅವರು ಇನ್ನೂ ಅಚೀವ್ಮೆಂಟ್ ಮಾಡೋಂಥವ್ರಿಗೆ ಸಿಕ್ಕಾಪಟ್ಟೆ ಇದೆ, ಬಟ್ ಇನ್ನೂ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ಎಲ್ಲ ಕಡೆಯಿಂದ ಸಪೋರ್ಟ್ ಬೇಕು. ನಮ್ಮ ಕಡೆಯಿಂದ ಏನು ಸಪೋರ್ಟ್ ಬೇಕೋ ನಾವು ಕೊಡ್ತೀವಿ.
ನೋಡೋಕ್ಕೆ ನಿಮಗೆ ಸಿಗ್ತಾ ಇದೆ. ಅದ್ರ ಜೊತೆಗೆ ನೀವು ಈಗ upcoming all the very best. ಇವ್ರದ್ದು ಪೇಜ್ನ ಫಾಲೋ ಮಾಡಿ. ಮತ್ತೆ ಇದೇ ಥರ
ಆ ನಂತರ ನಾನೊಂದು ಅನೌನ್ಸ್ ಮಾಡಕ್ಕೆ ಇಷ್ಟ.
ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಆಲ್ the very best. ಮತ್ತು ಇದೇ ಥರ ನಾವು ಈ ಜಾಗನ ಬೆಳೆಸೋಣ. ಮತ್ತು ನೆಲಮಂಗಲ ಮತ್ತು ಏನಾದರೂ ನೀವು ಕಂಟೆಂಟ್ ಮಾಡಿ, ಅದಕ್ಕೇನು ಸಪೋರ್ಟ್ ಮಾಡಿ. ಮತ್ತು ಈಗ ಅಲ್ಲಿ ಹೋಗ್ಬಿಟ್ಟು ನೋಡೋಣ ಯಾವ ಥರ ಇದೆ. ಕಂಪ್ಲೀಟ್ ಆಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಮತ್ತು ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ, ಕಂಪ್ಲೀಟ್ ಆಗಿ ನೋಡಿ. ಯಾಕಂದರೆ ಇದು ಒನ್ಸ್ ಇನ್ ಇಯರ್ ಆಗಿರೋದು ಕಾರ್ಯಕ್ರಮ. ಮತ್ತು ತುಂಬ ದೊಡ್ಡ ಸ್ಕೇಲಲ್ಲಿ ಎಲ್ಲ ಊರಿಂದ ಅವ್ರವ್ರ ರೆಪ್ರೆಸೆಂಟೇಷನ್ ಆಗುತ್ತೆ. ಪ್ಲಸ್ ಈ ಥರ ಕಾರ್ಯಕ್ರಮ ನೀವು ಬೇರೆ ಕಡೆ ನೋಡೋಕ್ಕಾಗಲ್ಲ. ಸೊ ಇಲ್ಲೇ ಬರಬೇಕು, ಕಂಪ್ಲೀಟ್ ಆಗಿ ನೋಡಿ. ಸ್ಟೇಟ್. ಧನ್ಯವಾದ.
ಪ್ರತಿ ಜಾತ್ರೆಲೂ ನೀವು ಒಂದು ಕುಂಜು ಒಂದು ತೇರ್ನ ನೋಡಿರ್ತೀರಾ. ನಮ್ಮೂರಲ್ಲಿ ವಿಶೇಷತೆ ಏನಂತಂದ್ರೆ 16 ತೇರ್ನ ನೋಡ್ತೀರಾ. 64 ಹಳ್ಳಿ ಸೇರಿ ನಾವು ಜಾತ್ರೆ ಮಾಡ್ತೀವಿ. ಸೊ ಅದೇ ನಮಗೆ ಇದು ಸ್ಪೆಷಲ್ಲು. ಸೊ ದೊಡ್ಡ ಜಾತ್ರೆ. ನಮ್ಮ ವಿಡಿಯೋ ನಿಮ್ಗೆ ರೀಚ್ ಆಗಿ ನೆಕ್ಸ್ಟ್ ಇಯರ್ ಏನಾದರೂ ನಮ್ಮ ಜಾತ್ರೆಗೆ ಬನ್ನಿ, ನಮ್ಗೆ ತುಂಬ ಖುಷಿ ಆಗುತ್ತೆ.
ಖಂಡಿತ ಎಲ್ಲರೂ ಬರಬೇಕು.
ಸೊ ಇವಾಗ ನೋಡ್ತಾ ಇರೋ ಈ ದೇವಸ್ಥಾನ ಮೆರವಣಿಗೆ ದೇವರಿರುವಂಥ ಸ್ಥಳ. ಸೊ ನೆಲೆ ದೇವರಿಗೂ ಮತ್ತು ಮೆರವಣಿಗೆ ದೇವರು ಅಪ್ರಾಕ್ಸಿಮೇಟಾಗಿ 1ರಿಂದ 1.5 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇರ್ಬೋದು. ಸೊ ಈ ಜಾತ್ರೆ ಆಗೋದಕ್ಕಿಂತ ಮುಂಚೆ ಕಂಬ ಹಾಕ್ತಾರಲ್ಲ, ಆ ಜಾಗ ಎಲ್ಲಿದೆ ಅಂತ ನಾನು ತೋರ್ಸೋಕ್ಕೆ ಅಂತ ಹೊರಟಿದ್ದೀನಿ.
ಬಯಲು.
ಸೊ ಆ ದೇವಸ್ಥಾನದ ಹಿಂಭಾಗದಲ್ಲಿ ಈ ಜಾಗ ಇದೆ. ಏನಕ್ಕಪ್ಪ ಈ ಥರ ಹಾಕ್ತಾರೆ ಅಂತ ಅಂದರೆ, ಯಾವ ಸೈಡು ಜಾಸ್ತಿ ಗ್ರೋತ್ ಆಗಿರುತ್ತೋ ಆ ಡೈರೆಕ್ಷನಲ್ಲಿ ಬೆಳೆ ಚೆನ್ನಾಗಿ ಬರುತ್ತೆ, ಆ ವರ್ಷದಲ್ಲಿ ಬೆಳೆ ಚೆನ್ನಾಗಿ ಬರುತ್ತೆ ಅನ್ನೋದು ಇಲ್ಲಿನ ಜನಗಳ ನಂಬಿಕೆ. ಸೊ ನನಗೂ ಗೊತ್ತಿರಲಿಲ್ಲ, ಅಲ್ಲಿಗೆ ಹೋದ್ಮೇಲೆ ಅವ್ರು ಹೇಳಿದ್ಮೇಲೆ ನಮಗೆ ಗೊತ್ತಾಯಿತು.
ಎಲ್ಲ ಥರದ್ದು ಇದು ಕಾಳುಗಳು ಸೀಡ್ಸ್ ಇರುತ್ತೆ ಅದರಲ್ಲಿ ಹಾಕಿ ಯಾವ ಸೈಡ್ ಬೆಳೆಯುತ್ತೋ ಆ ಸೈಡು ಈ ವರ್ಷದಲ್ಲಿ ಒಳ್ಳೆ ಬೆಳೆ ಬೆಳೆಯುತ್ತೆ ಅನ್ನೋ ಒಂದು ನಂಬಿಕೆ.
ನಂಬಿಕೆ ಇದೆ. ಸೊ ಇದು ಸ್ಟಾರ್ಟಿಂಗ್ ಪಾಯಿಂಟ್, Starting point.
ಇದೇ ಸ್ಟಾರ್ಟಿಂಗ್.
So ಇದನ್ನ ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಾವು ಅಲ್ಲಿ ಜಾತ್ರೆ ಹೋಗ್ತೀವಲ್ಲ, ಅಲ್ಲಿ ಕಂಪ್ಲೀಟ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ಸೊ ಎಷ್ಟು ದಿನ ಮೊದಲೇ ಇದನ್ನ?
15 ದಿವಸಕ್ಕೆ ಜಾತ್ರೆಗೆ 15 ದಿವಸಕ್ಕೆ ಮುಂಚೆ ಭಾನುವಾರ.
ಸೊ ಉಗಾದಿ ಹಬ್ಬ ಆದ್ಮೇಲೆ
ಅದಕ್ಕೆ 15 ದಿವಸಕ್ಕೆ ಹಿಂದಕ್ಕೆ ಹಬ್ಬ ಆಗುತ್ತೆ.
ಅಕ್ಕ, ನೀವು
ಅವ್ರು ಇಲ್ಲಿನವ್ರೆ.
ಸೋಮವಾರ ಹಬ್ಬ, ಶನಿವಾರ ಹಬ್ಬ ಆದ್ರೆ ಸೋಮವಾರ ಜಾತ್ರೆ ಆಗೋಗುತ್ತೆ. ಇನ್ನು ಮಧ್ಯದಲ್ಲಿ ಇದಾದ್ರೆ ಆಚೆಗೆ 8 ದಿನಕ್ಕೆ ಜಾತ್ರೆ ಆಗುತ್ತೆ.
ಯಾಕಂದ್ರೆ ಲೇಡೀಸ್ಗೆ ಜಾಸ್ತಿ ಗೊತ್ತಿರುತ್ತೆ, ಅದಕ್ಕೆ ಅವ್ರ ಹತ್ರ ಮಾತಾಡ್ತೀನಿ. ಮತ್ತೆ ಬೇರೆ ಏನೇನು ಮಾಡ್ತೀರಾ ಊಟದಲ್ಲಿ?
ಕಂಬ ಹಾಕಿ ಇದು ಇದಾಕ್ತಾರೆ, ಉಪ್ಪಾರ ಹಾಕ್ತಾರೆ, ಅನ್ನ ತಂದೆಲ್ಲ ರಾಶಿ ಹಾಕಿ
ಹಾಂ.
ಅದು ಹಿಂದಿನ ದಿನ ರಾತ್ರಿ.
ಪೂಜೆ ಮಾಡಿ, ಹಿಂದಿನ ದಿನ ಭಾನುವಾರ ಎಲ್ಲ ರಾಶಿ ಹಾಕಿ ಪೂಜೆ ಮಾಡಿ ಎಲ್ಲ ಹೂವು ಹಾಲು ಎಲ್ಲ ಕೊಡ್ತಾರೆ.
ಹಾಂ. ಓಕೆ.
ಆಮೇಲೆ ಹಾಲ್ರ ಅಂತ ಮಾಡ್ತಾರೆ, ಮರ ಇದು ಮಾಡಿ ಎಲ್ಲಾರ ಮನೆಗೂ ಹೋಗಿ ಕರೀತಾರೆ.
ಹಾಂ ಹಾಂ.
ಯಾರು ಹೋಗಿ ಹೊತ್ಕೊಂಡ್ರೆ ಅವ್ರನ್ನ ಚೆನ್ನಾಗಿ ತೊಳಿತಾರೆ.
ಸೊ ತುಂಬ ಸ್ಪೆಷಲ್ ಆಗಿ ಮಾಡಿದ್ದಾರೆ.
ಸ್ಪೆಷಲ್ ಆಗೇ ಮಾಡ್ತಾರೆ.
ಹಾಂ.
ಹೌದು.
ಸೊ ಈ ಥರ ಸ್ಪೆಷಲ್ ಒಕೇಶನ್ಸ್ ನೀವು ಮಿಸ್ ಮಾಡಬಾರ್ದು. ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಬನ್ನಿ. ಮತ್ತೆ ನೆಕ್ಸ್ಟ್ ಟೈಮ್ಗೆ ಅವ್ರಿಗೆ ಕರಿತೀರಾ? ಎಲ್ಲರೂ ಬರಬೇಕಂತ ಹೇಳಿ.
ಎಲ್ಲ ಕನ್ನಡ ಜನತೆಗೂ ಬರೋದಕ್ಕೆ ಹೇಳ್ಬಿಡಿ ನೀವೇ ನಿಮ್ಮ ಪರವಾಗಿ.
ಹಾಂ.
ನಮ್ಮ ನಾರಸಂದ್ರ ಎಲ್ಲ ಸುತ್ತಮುತ್ತ ಹಳ್ಳಿ ಬರೋಕ್ಕೆ ಹೇಳಿ.
ಧನ್ಯವಾದ. Thank you.
So ನಾನು ಆವಾಗಲೇ ತೋರಿಸಿದ್ದೆ, ಇದು ಮೆರವಣಿಗೆ ದೇವರಿರೋ ದೇವಸ್ಥಾನ. ಇದು ಲೊಕೇಟ್ ಆಗಿರೋದು ನಾರ್ಚಂದ್ರ. ಸೊ ನಾವು ಅಲ್ಲಿಂದ ಜಾತ್ರೆಗೆ ಹೊರಟಾಗ ನಮಗೆ ಅಡ್ಡ ಆರತಿಗಳೆಲ್ಲ ದೇವಸ್ಥಾನಕ್ಕೆ ಜಾತ್ರೆಗೆ ಹೋಗೋ ದೃಶ್ಯ ಒಂದು ಕಾಣಿಸ್ತು. ಸೊ ಅದನ್ನು ಸ್ವಲ್ಪ ರ್ಯಾಂಡಮ್ ಆಗಿ ಕ್ಲಿಕ್ ಮಾಡಿದ್ವಿ. ಸೊ ಅಕ್ಕಪಕ್ಕ ಒಂದೆರಡು ಊರವರು ದೊಡ್ಡ ದೊಡ್ಡ ಆರತಿಗಳನ್ನ ತಗೊಂಡು ದೇವ್ರ ಹಿಂದೆ ಹೋಗ್ತಾರೆ. ಸೊ ಇಲ್ಲಿಂದ ಜಾತ್ರೆಗೆ ಎಂಟ್ರಿ. ಸೊ ಜಾತ್ರೆ ತುಂಬ ಟ್ರಾಫಿಕ್ ಇರುತ್ತೆ ಅಂದ್ಬಿಟ್ಟು ಸೈಡಲ್ಲಿ ಸ್ವಲ್ಪ ಪಾರ್ಕಿಂಗ್ ಅರೇಂಜ್ಮೆಂಟ್ಸ್ ಮಾಡಿದರು. ನಾವು ಮತ್ತು ನಮಸ್ತೆ ನೆಲಮಂಗ್ಲದವರು ನಮ್ಮ ಜೊತೆ ಜಾಯ್ನ್ ಆಗಿದ್ರು. ಸೊ ನಾವು ಕಾರಲ್ಲೇ ಪಾರ್ಕ್ ಮಾಡಿ ಜಾತ್ರೆಗೆ ಎಂಟ್ರಿ ಆದ್ವಿ. ಸೊ ನೋಡ್ತಾ ಇರ್ಬೋದು, ರೀಸೆಂಟಾಗಿ ಕನ್ಸ್ಟ್ರಕ್ಟ್ ಆಗಿರೋ ಆರ್ಚ್ ಅದು. ಸೊ ಇಲ್ಲಿ ಕಾಣಿಸ್ತಾ ಇರೋದು ಎಲ್ಲ ಕುರ್ಜಿಗಳು ಜಾತ್ರೆ ಒಳಗಡೆ ಎಂಟ್ರಿ ಆಗಿದ್ದಾವೆ. ಸೊ ನೋಡಿ, ಇವರು ನಮ್ಮೂರ MLA. And then ನೀವು ನೋಡ್ತಾ ಇರ್ಬೋದು, ಎಲ್ಲ ಕುರ್ಜಿಗಳು ದೇವಸ್ಥಾನ ಸುತ್ತ ಸುತ್ತಕ್ಕೆ ಅಂತ ಹೊರಟಿದ್ದಾವೆ. ಸೊ ಇಲ್ಲಿ ಕಾಣಿಸ್ತಾ ಇರೋ ಕುರ್ಜು ಇದು ತವ್ರ ಮನೆ ಕುರ್ಜು ಅಂತ. ಈ ದೇವಸ್ಥಾನಕ್ಕೆ ತವ್ರ ಮನೆಯಿಂದ ಕುರ್ಜು ಬರುತ್ತೆ. ಈ ಕುರ್ಜು ಹೋಗಿ ಫಸ್ಟು ದೇವಸ್ಥಾನ ಸುತ್ತ ರೌಂಡ್ ಹಾಕಿದ್ಮೇಲೆ ಮಿಕ್ಕಿದೆಲ್ಲ ಕುರ್ಜುಗಳು ಈ ಕುರ್ಜು ಹಿಂದೆ ಓಡಾಡುತ್ತೆ. ಸೊ ಇಲ್ಲಿ ಸ್ವಲ್ಪ ವಿಶೇಷವಾಗಿ ಶಿವಲಿಂಗಂದು ಅರೇಂಜ್ಮೆಂಟ್ಸ್ ಮಾಡಿದರು. ಸೊ ಅಲ್ಲಿ ಹೋಗಿ ನಾವು ಸ್ವಲ್ಪ ವಿಡಿಯೋಸ್ ಮಾಡಿಕೊಂಡು ಅಲ್ಲಿಂದ ನಾವು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ವಿ. ಸೊ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಜಾತ್ರೆ ಎಲ್ಲ ಸುತ್ತಾಡ್ಕೊಂಡು ಬಂದು ದೇವರು ಮಂಟಪದೊಳಗಡೆ ಕೂತ್ಕೊಳ್ಳುತ್ತೆ. ಯಾಕಂದರೆ ಬರೋ ಭಕ್ತಾದಿಗಳಿಗೂ ಸ್ವಲ್ಪ ಪೂಜೆ ಎಲ್ಲ ಸಿಗಲಿ ಅಂತ ಆಚೆ ಮೆರವಣಿಗೆ ದೇವರಿಗೆ ಪೂಜೆ ಮಾಡ್ಕೊಂಡು ಕೊಡ್ತಾರೆ. ಇದೆಲ್ಲ ಆದಮೇಲೆ ಸಂಜೆ 6 ಗಂಟೆಗೆ, 6 ಗಂಟೆ 6:30 ಹಂಗೆ ಇದು ದೇವರು ಕೊಂಡದೊಳಗಡೆ ಹೋಗಿ ನಂತರ ವಾಪಸ್ಸು ಮೆರವಣಿಗೆ ದೇವಸ್ಥಾನ ಎಲ್ಲಿದೆ ಅಲ್ಲಿಗೆ ಬರುತ್ತೆ. ಸೊ ಈಗ ನೀವು ನೋಡ್ತಾ ಇರೋದು ಮೆರವಣಿಗೆ ದೇವರು ಮಂಟಪದೊಳಗಡೆ ಕೂತ್ಕೊಂಡಿರೋದು. ಅದಾದಮೇಲೆ ನಾವು ಒಳಗಡೆ ನೆಲೆ ದೇವ್ರ ಹತ್ರ ಹೋಗೋಣ ಅಂದ್ಕೊಂಡು ಹೊರಟಿದ್ವಿ.
ಸೊ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕಾಣಿಸ್ತಾ ಇದೆ ಕುರ್ಜುಗಳು, ತುಂಬ ಕುರ್ಜುಗಳು ಫುಲ್ ರೌಂಡ್ ಹಾಕಿ ಅದಾದಮೇಲೆ ಬಂದು ಒಂದು ಕಡೆ ಸ್ಟ್ಯಾಂಡ್ ಆಗಿರುತ್ತೆ. ಸೊ ಈ ಸರಿ ಅಂತೂ ಸಿಕ್ಕಾಪಟ್ಟೆ ಜನ ಬಂದಿರು ನಮ್ಮ ಜಾತ್ರೆಗೆ. ಸೊ ಇವಾಗ ನಾವು ಹೋಗ್ತಾ ಇರೋ ಜಾಗದಲ್ಲಿ ಟ್ರಸ್ಟ್ ಕಡೆಯಿಂದ ಅನ್ನ ಸಂತರ್ಪಣೆ ಮಾಡ್ತಾಯಿದ್ರು. ಸೊ ಹಾಗೆ ಅಲ್ಲಿ ರ್ಯಾಂಡಮ್ ಆಗಿ ವಿಡಿಯೋ ತೊಗೊಂಡು then we are entering to the temple. So ಈ ಕಡೆ ಈ ಕಡೆ ಎಲ್ಲ ತುಂಬ ತೇರುಗಳು ನಿಂತ್ಕೊಂಡಿದ್ವು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಬ್ಯಾಕ್ ಸೈಡಿಂದ ನಾನು ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ದೇವಸ್ಥಾನ. ಸೊ ದೇವಸ್ಥಾನದ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಗೇಮಿಂಗ್ಸ್ ಎಲ್ಲ ಇಟ್ಟಿದ್ರು. ಸೊ ಅಲ್ಲಿಗೂ ಒಂದು ಶಾರ್ಟ್ ವಿಸಿಟ್ ಮಾಡಿ ಅದಾದಮೇಲೆ ಸೈಡಲ್ಲಿ ಬಂದ್ವಿ. ಇಲ್ಲಿ ಏನಾದರೂ ಲೈಕ್ ಯಾರಾದರೂ ದಾನಿಗಳು ಏನಾದರೂ ಕೊಟ್ಟಿದ್ರೆ ಅದನ್ನು ಅನೌನ್ಸ್ ಮಾಡ್ತಾಯಿದ್ರು. ಸೊ ಅವ್ರ ಹತ್ರನೂ ಸ್ವಲ್ಪ ಕೇಳಿಕೊಂಡು ದೇವಸ್ಥಾನದ ಬಗ್ಗೆ, ಅದಾದಮೇಲೆ ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ.
ಈ ಮೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಶ್ರೀ ಕರಡಿಗುಚ್ಚಮ್ಮ ವಿಶೇಷತೆ ಏನೆಂದರೆ ಮೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದೇ ದಿನ ಜಾತ್ರೆ ಗ್ರಾಮದೇವತೆ. ಆದ್ದರಿಂದ ಎಲ್ಲರೂ ನಿಮ್ಮೆಲ್ಲರೂ ನಿಮ್ಗೆ ಗೊತ್ತಿರಬಹುದು. ಫಸ್ಟ್ 3 ಲಕ್ಷ 3 ಲಕ್ಷ ಆಗುತ್ತೆ. ಮಹಾದ್ವಾರ ನಿರ್ಮಾಣಕ್ಕೆ 1 ಕೋಟಿ ರೂಪಾಯಿ ನಿರ್ಮಾಣ ಸಹಾಯ ಪಡೆಯುತ್ತದೆ. ದಯವಿಟ್ಟು ಯಾವುದೇ ಹಣ್ಣನ್ನು ಹಾಕ್ಬಾರ್ದು. ಏನೇ ಹಾಕಾಗಿದ್ರೆ ಈಗಲೇ ಹಾಕ್ಬಿಡಿ. ಅದೇ ರೀತಿ ತೇರು
ದಯವಿಟ್ಟು ಅಲ್ಲಿ ಅರಿಮಾರವರು ಸ್ಟಾಪ್ ಮಾಡಬೇಕು ಹೇಳ್ತಾ ಇದ್ದೀನಿ. ಆಮೇಲೆ ಅಶ್ವಿನಿ ಲಕ್ಕೇರೆ ಇವರು ಸಹ ದೇವಸ್ಥಾನ ಅಭಿವೃದ್ಧಿ 501 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೆ ತಾಯಿ ಕರುಣಿಸಿ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ.
ಇದು ನೆಲೆ ದೇವ್ರ ಗರ್ಭಗುಡಿ ಒಳಗಡೆ ಎಂಟ್ರೆನ್ಸು. ಸೊ ನಮಗೋಸ್ಕರ ಪಾಪ ಸಿಕ್ಕಾಪಟ್ಟೆ ರಿಸ್ಕ್ ತೊಗೊಂಡು ಸ್ಪೆಷಲ್ ಎಂಟ್ರಿಯಲ್ಲಿ ಕಳಿಸಿದ್ರು. ನೋಡಿ, ಇದು ನೆಲೆ ದೇವರು, ಆವಾಗಲಿಂದ ತೋರಿಸಿದ್ದು ಮೆರವಣಿಗೆ ದೇವರು. ಸೊ ಸಿಕ್ಕಾಪಟ್ಟೆ ಜನ ಇದ್ದರು. ಗ್ಯಾಪಲ್ಲಿ ಹೋಗಿ ಒಂದು ವೀಡಿಯೋ ಮಾಡ್ಕೊಂಡು ಅವತ್ತು ಮಾಡಿದ ಅಲಂಕಾರ ಇದು ದೇವರಿಗೆ.
ಬನ್ನಿ ಬನ್ನಿ ಬನ್ನಿ
ಎಲ್ಲರಿಗೂ. ಪಂಡಿತ್ಜಿ, ಈಗ ಇದು ಪೂಜೆ ನಡೀತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಏನ್ ಯಾವ ತರ ಪೂಜೆ?
ಸರ್, ಇದು ಪುರಾತನವಾದ ದೇವಸ್ಥಾನ.
ಹ್ಮ್
ಇದಕ್ಕೆ ಕರಡಿಗುಚ್ಚಮ್ಮ ದೇವಸ್ಥಾನ ಅಂತ ಹೆಸರು.
ಹಾ
ಅಂದ್ರೆ ವಿಗ್ರಹಗಳು ವೀರಣ್ಣ ಕೆಂಪಣ್ಣ, ಶಿವಪಾರ್ವತಿ ಸಮಾನ. ಆಯ್ತಾ? ಇದು ವರ್ಷಕ್ಕೆ ಒಂದು ಬಾರಿ ಒಮ್ಮೆ ನಡೀತದೆ ಜಾತ್ರೆ. ಸುಮಾರು 100ರಿಂದ 120 ಹಳ್ಳಿ, ಸುತ್ತಮುತ್ತ ಹಳ್ಳಿ ಇರುವಂತ 120 ಹಳ್ಳಿಗಳು ಸೇರ್ತದೆ.
ಹ್ಮ್ ಓಕೆ.
ಸುಮಾರು 16 ತೇರುಗಳು ಬರ್ತದೆ. ಮತ್ತೆ ಮೆರವಣಿಗೆ ದೇವರು ಕರಡಿಗುಚ್ಚಮ್ಮ ನಾರಸಂದ್ರದಲ್ಲಿದೆ.
ಹ್ಮ್
ಆ ಮೆರವಣಿಗೆ ದೇವರು ಇಲ್ಲಿ ಬರ್ತದೆ. ಇಲ್ಲಿ ಎಲ್ಲ ಮೆರೆಸಿ ಕೊಂಡ ಆಗುತ್ತೆ, ಕೊಂಡ ಆಗುತ್ತೆ.
ಹ್ಮ್
ನಂತರ ಜನಗಳು ಹೊರಗಡೆ ಹೋಗ್ತಾರೆ.
ಹಾ
ಅಲ್ಲಿ ತನಕ ಜನಗಳು ಯಾವುದೇ ಕಾರಣಕ್ಕೂ ಕೊಂಡ ಆಗತಕ್ಕ ಜನಗಳು ಮುಂದೆ ಹೋಗೋದಿಲ್ಲ.
ಓಕೆ.
ಮತ್ತೆ ಜನಗಳು ವಿಜೃಂಭಣೆಯಿಂದ ಆಚರಿಸ್ತಾರೆ ಈ ಹಬ್ಬನ. ಇದು ಎಲ್ಲಾ ಹಬ್ಬಕ್ಕಿನ್ನ ಈ ಜಾತ್ರೆ ಬಹಳ ವಿಜೃಂಭಣೆಯಿಂದ.
ಹ್ಮ್
50 ವರ್ಷ ಆಗಿರ್ಲಿ, 100 ವರ್ಷ ಆಗಿರ್ಲಿ, ಇಲ್ಲಿ ಹಳ್ಳಿಗಳು ಬಿಟ್ಟು 100 ವರ್ಷ ಆಗಿರ್ಲಿ, ಈ ಜಾತ್ರೆಗೆ ಬಂದೇ ಬರ್ತಾರೆ, ಬಂದೇ ಬರ್ತಾರೆ.
ಹ್ಮ್ ಬಂದೇ ಬರ್ತಾರೆ.
ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ.
ಹ್ಮ್ ಹ್ಮ್
ಮತ್ತೆ ಜನಗಳಿಗೆ ಏನ ಕಾಯಿಲೆ ಆಗಿದ್ರೆ, ಮತ್ತೆ ಮಗು ಮಕ್ಕಳುಗಳು ಈ ತರ ಏನ ಆಗ್ದಲೇ ಇದ್ರೆ ಬಂದು ಹರಕೆ ಕಟ್ಕೊಳ್ತಾರೆ.
ಹ್ಮ್
ಅವ್ರಿಗೆ ಹರಕೆ ಎಲ್ಲ ತಾಯಿ ಕೊಟ್ಟಿದ್ದಾಳೆ.
ಹ್ಮ್
ಎಲ್ಲರಿಗೂ ಸಕ್ಸಸ್ ಆಗಿದೆ, ಇದು ಜೀವನದಲ್ಲಿ ಸಕ್ಸಸ್ ಆಗಿದೆ.
ಹ್ಮ್
ಮತ್ತೆ ನರಳುಳ್ಳೆಗಳಾಗ್ಬಿಟ್ರೆ ಅರಳು ತಂದು ಕೊಂಡಕ್ಕೆ ಹಾಕ್ತಾರೆ, ಅರಸ್ಕೊಳ್ತಾರೆ. ಮತ್ತೆ ಅವ್ರು ಉಪವಾಸದಲ್ಲಿ ಇರ್ತಾರೆ.
ಓಕೆ.
15 ದಿನ ನಮ್ದು ದೇವಸ್ಥಾನದ ಕಂಬ ಅಂತ ಹಾಕ್ತಿವಿ. ಆ ಕಂಬ ಹಾಕ್ದಾಗಿಂದ ಜನಗಳು ಉಪವಾಸ ಇರ್ತಾರೆ. ಉಪವಾಸ ಇದ್ದು ದೇವ್ರಿಗೆ ಶಿಷ್ಟಾಚಾರದಿಂದ ಪಾಲನೆ ಮಾಡ್ತಾರೆ. ಆ ಪಾಲನೆ ಮಾಡಿದಾಗ ಅವ್ರದ್ದು ಏನು ಬೇಡಿಕೆಯನ್ನ ಈಡೇರಿಸ್ತಾರೆ ತಾಯಿ.
ಹಾ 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 ಆ ತರ ಇದೆ. ಸೊ ತುಂಬಾ ವಿಶೇಷತೆ ಇದೆ.
ವಿಶೇಷ ಇದೆ ಸರ್, ತುಂಬಾ ವಿಶೇಷ.
ಎಲ್ಲ ಜನ ಇಲ್ಲಿ ಬಂದು ಅವ್ರಿಗೆಲ್ಲರಿಗೆ ಆಶೀರ್ವಾದ ಸಿಗುತ್ತೆ.
ಬಂದು ಸೇರ್ತಾರೆ, ಎಲ್ಲಾ ವರ್ಗದ ಜನ ಬರ್ತಾರೆ ಇಲ್ಲಿ.
ಹಾ ಹಾ
ಸಂಜೆ ಹೊತ್ತು ಇಲ್ಲಿ ಯಾರು 7 ಗಂಟೆ ಆದ್ರೂ ಬರಂಗಿಲ್ಲ ಅಂತ ಇದೆ, ಅದ್ರ ಬಗ್ಗೆ ಏನಾದ್ರು ಹೇಳಕ್
ಹೌದು ಹೌದು ಮೇಡಮ್, ಅದು ಒಂದು ವಿಶೇಷ ಇದೆ. ಏನು ಅಂದ್ರೆ 100ರಿಂದ 120 ವರ್ಷದ ಹಿಂದೆ ಇತಿಹಾಸದಲ್ಲಿ ಪೂಜಾರು ದೇವಸ್ಥಾನ ಪೂಜೆ ಮಾಡ್ತಾ ಇದ್ರು. ಆ ಪೂಜೆ ಮಾಡ್ತಾ ಇದ್ದಾಗ ಆಗಿನ ಕಾಲದಲ್ಲಿ ಜಾಸ್ತಿ ಕಳ್ತನ ನಡೀತಾ ಇತ್ತು. ಈ ಪೂಜೆ ಮಾಡ್ತಾ ಇದ್ದಂತ ಪೂಜಾರಿ ದೇವಸ್ಥಾನದ ತಟ್ಟೆ ಗಂಟೆ ಬಟ್ಲು ಮರೆತು ಹೊರಟೋಗಿದ್ರು. ರಾತ್ರಿ 12 ಗಂಟೆಗೆ ಜ್ಞಾಪಕ ಬಂದು ಮತ್ತೆ ದೇವಸ್ಥಾನದ ಹತ್ರ ಬಂದಿದ್ದಾರೆ. ದೇವಸ್ಥಾನದ ಹತ್ರ ಬಂದಿದ್ದಾಗ ದೇವಾನ್ ದೇವತೆಗಳು, ಎಲ್ಲಾ ತರದ ದೇವಾನ್ ದೇವತೆಗಳು ಊಟಕ್ಕೆ ಸೇರಿದ್ರು. ಇಲ್ಲಿ ಈ ಭಕ್ತನ್ ನೋಡಿ ಅವ್ರಿಗೆ ಆಶ್ಚರ್ಯ ಆಯ್ತು, ಏನಕ್ಕೆ ಬಂದಿದ್ದಾನೆ ಅಂತ. ಆಮೇಲೆ ಅವನು ಹೆದರ್ಕೊಂಡು ಓಡ್ತಾ ಇದ್ದ. ಆಮೇಲೆ ಭಕ್ತ ಬಾ, ನೀನ್ ನನ್ನ ಭಕ್ತ ಬಾ, ನೀನು ಏನಕ್ಕೆ ಬಂದಿದ್ದೀಯ ಏನಕ್ಕೆ ಅಂತ ಹೇಳಿದಾಗ, ಈ ತರ ನಾನು ತಟ್ಟೆ ಗಂಟೆ ಬಿಟ್ಟು ಕೂತ್ಕೊಂಡು ಜೊತೆಲಿ ಊಟ ಮಾಡಿಸಿ ಅವನಿಗೆ ಪ್ರಮಾಣ ತಗೊಳ್ತಾರೆ. ನೀನು ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಸೇರಿರೋದು ಯಾವುದೇ ಕಾರಣಕ್ಕೂ ಹೇಳ್ಕೂಡುದು, ಹೇಳಿದ್ರೆ ನಿನ್ನ ತಲೆ ಅವತ್ತೇ ಸಿಡಿದು ಹೋಳಾಗ್ತದೆ. ಒಂದಲ್ಲ ಒಂದಿನ 10 ವರ್ಷ, 5 ವರ್ಷ, 15 ವರ್ಷ, 20 ವರ್ಷ ಕಳೀತು. ಒಂದು ದಿನ ಬಹಳ ಖುಷಿಯಾಗಿದ್ದ. ಹೆಂಡತಿಯವ್ರು ಯಾವತ್ತೂ ಇಲ್ದಿದ್ ಏನಪ್ಪ ಖುಷಿ ಖುಷಿ, ನಿನ್ಗೆ ಇಷ್ಟೊಂದು ಖುಷಿ ಇದೆ, ಏನ್ ಸಮಾಚಾರ? ಅವನೇನ್ ಬಿಟ್ರು ಬಾಯ್ ಬಿಟ್ಟಿರ್ಲಿಲ್ಲ. ಕೊನೆಗೆ ರಾತ್ರಿ ಸಮಯ ಊಟದ ಸಮಯದಲ್ಲಿ ಹೆಂಡತಿ ಜೊತೆ ಈ ವಿಷಯನ ತಿಳಿಸ್ಬಿಡ್ತಾರೆ. ಆಗ ಅವನ ತಲೆ ಹೋಳಾಗ್ತದೆ.
ಸರ್, ಅದ್ ನಿಜ ಅಂತ ನೀವು ನಂಬ್ತೀರಾ ಅಂತ ಆ ತರ
ನಂಬಿಕೆ ಮೇಡಮ್, ಇಲ್ಲ ಅಂತ ಅನಿಸೋ ಇದೇ ಇಲ್ಲ. ಇದು ಬಹಳ ಪುರಾತನವಾದ ದೇವಸ್ಥಾನ. ಎಲ್ಲಾ ಭಕ್ತರಿಗೂ ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾಳೆ. ಪುರಾತನವಾದ ದೇವಸ್ಥಾನ.
ಈ ತೇರ್ ಬಗ್ಗೆ ಊರ್ ಬಗ್ಗೆ ಹೇಳಿ. ತೇರ್ ಬಗ್ಗೆ ಊರ್ ಬಗ್ಗೆ ಹೇಳಿ.
ದೇವರು ಇದು ದೇವರು ಅರೆಪಾಳ್ಯ ಕನ್ಸಂದ್ರದಾಗ್ಲೇ ಗ್ರಾಮ ಪಂಚಾಯತಿ ಇದು ಮಾದಗನಹಳ್ಳಿ ಗ್ರಾಮ ಪಂಚಾಯತಿ ಬರ್ತದೆ. ಇದು ಅರೆಪಾಳ್ಯದಲ್ಲಿ ನೆಲೆಸಿದೆ. ಇದ್ರದ್ದು ಮೆರವಣಿಗೆ ದೇವರು ನಾರಸಂದ್ರದಲ್ಲಿ ನೆಲೆಸಿದೆ. ಅಲ್ಲಿಂದ ಮೆರವಣಿಗೆಯಿಂದ ಕರ್ಕೊಂಡ್ ಬರ್ತಾರೆ. ಎಲ್ಲ ಊರಿನಲ್ಲೂ ಅಷ್ಟೇ. ನಮ್ಮ ಪಂಚಾಯತಿಗೆ ಎರಡೆರಡು ತೇರಿದೆ, 16 ತೇರುಗಳು ಬರ್ತವೆ.
Thank you.
ಇನ್ನೇನ್ ಬಗ್ಗೆ ಸಮಯ ಕೇಳ್ಬೇಕು? ಕರಡಿ ಕೆರೆ ವಿಚಾರ ಬೇಕಾ?
ಹಾ, ಕರಡಿ.
ಕರಡಿ ಅನ್ನೋದು ಏನಕ್ಕೆ ಹೆಸರು ಬರ್ತೀವಿ ದೇವಸ್ಥಾನಕ್ಕೆ ಅಂದ್ರೆ, ಇಲ್ಲಿ ಎರಡು ಶಿಲೆಗಳಿದ್ದವು. ಈ ಶಿಲೆಗಳನ್ನ ಕರಡಿ ಬಂದು ಕೆದಕಿದೆ. ಕೆದಕಿದಾಗ ಶಿಲೆ ಕಂಡುಕೊಂಡಿದೆ. ಆಗ ಊರಿನ ಅಕ್ಕಪಕ್ಕದವ್ರು ಇಲ್ಲಿ ದನ ಮೇಸೋರು, ಕರು ಮೇಸೋರು, ಆಮೇಲೆ ವ್ಯವಸಾಯ ಮಾಡುವಂಥವ್ರು ಬಂದು ನೋಡಿದಾಗ ಅವ್ರಿಗೆ ವಿಗ್ರಹಗಳು ಕಂಡಿದೆ. ಮತ್ತೆ ಕರಡಿ ಪ್ರತ್ಯಕ್ಷ ಆಗಿದೆ. ಆ ಕರಡಿ ಪ್ರತ್ಯಕ್ಷ ಆದಾಗ ಹೋಗಿ ಶಾಸ್ತ್ರ ಕೇಳಿದ್ದಾರೆ. ಶಾಸ್ತ್ರ ಕೇಳಿದಾಗ ಏನ್ ಹೇಳಿದ್ದಾರೆ, ನೀವು ದೇವ್ರ ಯಾವ್ದಾದ್ರು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ದೇವಸ್ಥಾನಕ್ಕೆ ಕರಡಿ ಗುಚ್ಚಮ್ಮ ಅಂತ ಹೆಸರು. ಅಲ್ಲಿಂದ ಕರಡಿ ಗುಚ್ಚಮ್ಮ ಅಂತ.
ಎಲ್ರೂ ದೇವರೇ ಕರಡಿ ಗುಚ್ಚಮ್ಮ ಅನ್ಕೊಂಡು ಕನ್ಫ್ಯೂಸ್ ಆಗಿದ್ರು ಸರ್. ಇವತ್ತು ನೀವ್ ಹೇಳಿದ್ದಕ್ಕೆ ಎಷ್ಟೊಂದ್ ಸರಿ ಕ್ಲಾರಿಫೈ ಆಗಿದೆ.
ಸುಮಾರು ಜನಕ್ಕೆ ಇದೆ. ಇದು ವೀರಣ್ಣ ಕೆಂಪಮ್ಮ ಶಿವ ಪಾರ್ವತಿ ಸಮಾನ.
ಅಲ್ಲಿ ಮೇನ್ ಸ್ಟ್ಯಾಚು ಅಲ್ಲಿ ಯಾಕೆ ಶಿವ ಪಾರ್ವತಿ ಇಟ್ಟಿದ್ದಾರೆ ಅಂತ ತುಂಬಾ ಜನ ಕನ್ಫ್ಯೂಷನ್ ಇತ್ತು.
ಈಗ ಎಲ್ರಿಗೂ ಅರ್ಥ ಆಗಿದೆ ಏನಕ್ಕೆ ಶಿವ ಪಾರ್ವತಿ ಇಟ್ಟಿದ್ದಾರೆ, ಕರಡಿಗಳು ಏನಕ್ಕೆ ಇಟ್ಟಿದ್ದಾರೆ ಅಂತ ಜನಸಾಮಾನ್ಯರಿಗೆ ಬಹಳ ಅರ್ಥ ಆಗಿದೆ.
ಧನ್ಯವಾದಗಳು ಸರ್.
Thank you.
So ನೋಡಿದ್ರಲ್ಲ, ಇದು ನಮ್ಮ ಜಾತ್ರೆ. So end of the day, so ನಾನು ಕೊಂಡ ಆಯೋದೊಂದು ವೀಡಿಯೋ ಮಾಡ್ಕೊಬೇಕಿತ್ತು. ನಾನು ಸ್ವಲ್ಪ ಅರ್ಲಿಯಾಗಿ ಬಂದಿರೋದ್ರಿಂದ ಅದೊಂದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಸೊ ಬೇರೆ ಯಾರೋ ಶೇರ್ ಮಾಡಿರೋ ವೀಡಿಯೋನ ನಾನು ಇದ್ರ ಜೊತೆಗೆ ಅಪ್ಲೋಡ್ ಮಾಡ್ತೀನಿ. ಸೊ ಕಂಪ್ಲೀಟ್ ವೀಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. Keep supporting. And ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. So ಇದು ಲಾಸ್ಟಲ್ಲಿ ಫೈನಲಾಗಿ ಕೊಂಡ ಆಯೋ ದೃಶ್ಯ. ಸೊ ನನಗೆ ಬೇರೆಯವರು ಶೇರ್ ಮಾಡಿದರು. ಸೊ ನಾನು ಲಾಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. I hope ಎಲ್ರಿಗೂ ನಮ್ಮೂರ ಜಾತ್ರೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. Keep supporting. Thank you. Bye.